ಅಳ್ತಾ ಇದ್ದೀನಿ ಅಂದರೆ ಇವಾಗ ಏನಾಗೋಯ್ತು, ಅದರಲ್ಲಿ ಏನಿದೆ, ಏನಾಗಲ್ಲ, don't over act, ಜಾಸ್ತಿ ಓವರ್ ಆ್ಯಕ್ಟ್ ಮಾಡಬೇಡ ಅಂದರೆ ನನಗೆ ಥೂ ಬಿಡು ಆಯಿತು ಅಂತ ನನ್ನಷ್ಟಕ್ಕೆ ನಾನೇ ಕಣ್ಣು ಒರೆಸ್ಕೊಂಡು ನನ್ನಷ್ಟಕ್ಕೆ ನಾನೇ ನನ್ನ ಕೆಲಸನ ಕಂಟಿನ್ಯೂ ಮಾಡ್ಕೋತೀನಿ.
ಓಕೆ. ಅದ್ರಲ್ಲೂ ಕೂಡ ನೀವು ಈಗ ಒಂದಷ್ಟು ಭಿನ್ನಾಭಿಪ್ರಾಯ ಮಧ್ಯೆನೂ ಖುಷಿಯಾಗಿರೋದಕ್ಕೆ ಏನ್ ಮಾಡ್ತೀರಿ?
ಹ್ಞೂ I think ಅದು ಎರಡೂ ಕಡೆಯಿಂದ ಬರಬೇಕು ಅನಿಸುತ್ತೆ. Because ಅವರು ಕೂಡ ಅದನ್ನು ಮರೆತು ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ, ಒಂದು ರಾತ್ ಏನೋ ಒಂದು ಪ್ರೀವಿಯಸ್ ಡೇ ಒಂದು ತುಂಬ ಒಂದು ಗಂಭೀರವಾದ ವಿಚಾರಗಳು ನಡೆದಿರುತ್ತೆ. ಸೊ ನಾನು ತುಂಬ ಸಿಟ್ಟು ಮಾಡ್ಕೊಂಡು ಮಲಗಿರ್ತೀನಿ, ಬೆಳಗ್ಗೆ ನಾನು ಆ ಸಿಟ್ಟಲ್ಲೇ ಇರ್ತೀನಿ, ಇವ್ರು ನೋಡಿದ್ರೆ ಏನೂ ಆಗಿಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಹಾಂ, ಇವ್ರು ನನ್ನನ್ನು ರಾತ್ರಿ ಇಷ್ಟೆಲ್ಲ ಬೈದ್ಬಿಟ್ಟು ಇವಾಗ ಏನೂ ಆಗಿಲ್ಲ ಅಂತ ಇದ್ದಾರಲ್ಲ ಅಂತ. ಮತ್ತು ನನಗೂ ಅದನ್ನು ತುಂಬ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಅದು ಇಬ್ಬರ ಕಡೆಯಿಂದನೂ, ಗಂಡನ ಕಡೆಯಿಂದನೂ ಹೆಂಡತಿ ಕಡೆಯಿಂದನೂ ಇರಬೇಕು. ಅಲ್ಲಿಗಲ್ಲಿಗೆ ಬಿಟ್ಟು ನಾವು ಮುಂದಕ್ಕೆ ಹೋಗ್ಬಿಡ್ತೀವಿ.
ಹ್ಮ್.
ಇದುವರೆಗೂ ಯಾವುದನ್ನು ನಾವು ತುಂಬ ಕ್ಯಾರಿ ಫಾರ್ವರ್ಡ್ ಮಾಡಿಲ್ಲ. ಸೊ ಆ ಥರ ಯಾವ ಯಾವ ಪರಿಸ್ಥಿತಿನೂ ಇದುವರೆಗೂ ಬಂದಿಲ್ಲ. ನಮ್ಮದು ಒಂಥರ ಅತಿರೇಕನೂ ಇಲ್ಲ, ಕಡಿಮೆ ತುಂಬ ತೀರಾ ಕಳಪೆ ಆಗೂ ಇಲ್ಲ. Everything is moderate. ಖುಷಿನೂ ಅಷ್ಟೇ, ದುಃಖನೂ ಅಷ್ಟೇ, ಯಾವುದನ್ನು ಹೆಚ್ಚಾಗಿ ನಾವು ತೋರಿಸ್ಕೊಳ್ಳೋದಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ನಾರ್ಮಲಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸ್ಕಿನ್ಗೆ ಹೋಮ್ ರೆಮಿಡಿ ಏನ್ ಮಾಡ್ತೀರಿ? ಮೇಕಪ್ ಅಲ್ಲೇ ಇರ್ತೀರಾ ಯಾವಾಗ್ಲೂ?
ಹೋಮ್ ರೆಮಿಡಿ ಏನು ಮಾಡ್ತೀನಿ, ನನ್ನ ಮಗ ಸ್ವಲ್ಪ ಟೈಮ್ ಕೊಟ್ಟರೆ ಒಂಚೂರು ಮುಖ ಗಿಖ ತೊಳ್ಕೊಂಡು ಒಂದು ಸ್ವಲ್ಪ ಏನಾದರೂ ಈ ನಮ್ಮ ಡರ್ಮಟಾಲಜಿಸ್ಟ್ ಏನು ಸ್ಕಿನ್ ಕೇರ್ಗಳನ್ನು ಕೊಟ್ಟಿರ್ತಾರೆ ಅದನ್ನು ಒಂಚೂರು ಮಾಡ್ಕೋತೀವಿ ಅಷ್ಟೇ. ಅದು ಇತ್ತೀಚೆಗೆ, ಯಾಕೆಂದರೆ ಇತ್ತೀಚೆಗೆ ಆ ಸ್ಕಿನ್ ಬಗ್ಗೆ ಎಲ್ಲ ಅಷ್ಟೊಂದು ಹೇಳೋದು ನೋಡಿ ಒಂದು ಸ್ವಲ್ಪ ಭಯ ಆಗುತ್ತೆ, ಅರೆ ರೇ ನಾವು ಏನು ತುಂಬ ಕೇರ್ ಮಾಡ್ತಾ ಇಲ್ವಾ ಅಂತ. ಸೊ ಅಷ್ಟೇ, ತುಂಬ detail A B C juice ಅಂತೆ ಅಥವಾ ಆ ಡಿಟಾಕ್ಸ್ ಮಾಡುವಂಥ ವಾಟರ್ಗಳನ್ನು ಮಾಡಿಕೊಂಡು ಕುಡಿತೀವಿ.